ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಗೌರಿಬಿದನೂರು ತಾಲೂಕು ಬಿಕ್ಲಲ್ಲಿ ಅಂತ ಒಂದು ಗ್ರಾಮದಲ್ಲಿದ್ದೀವಿ. ಈ ಬಿಕ್ಲಲ್ಲಿ ಗ್ರಾಮದ ವಿಶೇಷತೆ ಏನಂತಂದರೆ ಯೋಗ ಮುನೀಶ್ವರ ಸ್ವಾಮಿ ಸನ್ನಿಧಿ, ಯೋಗ ಮುನೀಶ್ವರ ಸ್ವಾಮಿ ದೇವಸ್ಥಾನ ಇದೆ. ಈ ಯೋಗ ಮುನೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳು ಇದ್ದಾರೆ. ಗಣಪತಿ, ಸುಬ್ರಹ್ಮಣ್ಯ, ಪರಮೇಶ್ವರ, ವಿಷ್ಣು, ಬ್ರಹ್ಮ, ಪಾರ್ವತಿ, ಶಿವ. ಈ ಪಾರ್ವತಿ ಶಿವ ವಿಗ್ರಹಗಳೇ ಸುಮಾರು 20-25 ಅಡಿ ವಿಗ್ರಹಗಳನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಇಲ್ಲಿ ಈ ಕ್ಷೇತ್ರದ ನಿರ್ವಾಹಕರಾಗಿರ್ತಕ್ಕಂಥ ಮಂಜುನಾಥ್ ಅವರು. ದೇವಸ್ಥಾನ ತುಂಬ ಚೆನ್ನಾಗಿದೆ. ಎಲ್ಲ ದೇವರುಗಳನ್ನು ದರ್ಶನ ಪಡಿಬೋದು. ಇಲ್ಲಿ ಬಿಲ್ಪತ್ರ ಮರ ಇದೆ, ಬಿಲ್ಪತ್ರಿ ಮರ ಇದೆ. ಬಿಲ್ಪತ್ರದ ಮರ ಜೊತೆಗೆ ದೇವಾನುದೇವರುಗಳನ್ನು ದರ್ಶನ ಪಡಿಬೋದು. ತುಂಬ ಪುಣ್ಯಕ್ಷೇತ್ರ ಇದು. ಎಲ್ಲ ದೇವರುಗಳನ್ನು ದರ್ಶನ ಮಾಡಬಹುದು. ನೀವು ಈ ಕ್ಷೇತ್ರಕ್ಕೆ ಬರಬೇಕು ಅಂತಂದರೆ ದೊಡ್ಡಬಳ್ಳಾಪುರದಿಂದ ನಾರ್ಸಿಂಗ್ನಲ್ಲಿ, ಗುಂಗ್ವೀರ್ನಲ್ಲಿ, ಬಾಲೆನಲ್ಲಿ ಮೇಲೇನು ಬಿಕ್ಲಲ್ಲಿಗೆ ಬರ್ಬೋದು, ಬಿಕ್ಲಲ್ಲಿ ಕ್ಷೇತ್ರಕ್ಕೆ ಸೇರ್ಬೋದು. ಮತ್ತು ಹಿಂದೂಪುರ ರಸ್ತೆ ಘಾಟಿ ದೇವಸ್ಥಾನದ ಕಡೆಯಿಂದ ಹಾಡೋನಲ್ಲಿ ಮತ್ತು ತೂಬಗಿರಿ ಕ್ರಾಸಿಂದ ರಾಘವೇಂದ್ರ ಸ್ವಾಮಿ ಮಠ ಐತೆ, ಲಕ್ಷಂದ್ರ ಮೇಲೆ ಕೂಡ, ಲಕ್ಷಂದ್ರ ಮೇಲೆ ಕಲ್ಕೋಟೆ ಮೇಲೆ ಬಿಕ್ಲಲ್ಲಿಗೆ ಬರ್ಬೋದು. ರಸ್ತೆ ಎರಡು ಕಡೆಯೂ ಚೆನ್ನಾಗಿದೆ. ನೀವು ಬರೋರು ಒಂದು ದಿನ ಅಲ್ಲಿಗೆ ಬಂದು ಅಲ್ಲಿನ ದೇವರನ್ನ ದರ್ಶನ ಪಡಿಬೋದು. ದೇವರ ದರ್ಶನದ ಜೊತೆಗೆ ಹಲವು ಪಕ್ಷಿಗಳು, ಆಮೇಲೆ ಗೋಶಾಲೆ ಐತೆ. ಗೋಶಾಲೆ ತುಂಬ ಚೆನ್ನಾಗೈತೆ. ಗೋಶಾಲವನ್ನು ನೋಡ್ಬೋದು. ಗೋಶಾಲವನ್ನು ನೋಡ್ಕೊಂಡು ಒಂದು ದಿನ ದೇವರ ದರ್ಶನ ಪಡೆದು ಬರ್ಬೋದು. ಇಲ್ಲಿ ವಿಶೇಷತೆ ಏನಂತಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಮಾತ್ರ ವಿಶೇಷ ಪೂಜೆಗಳು ನಡೆಸ್ತಾರೆ. ಎಲ್ಲ ದೋಷಗಳ ನಿವಾರಣೆಗೆ ಪೂಜೆ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ದೇವರ ದರ್ಶನ ನಾನು ಈ ವಿಡಿಯೋ ತೆಗೆದಿದ್ದೀನಿ ನೋಡ್ರಿ. ಇಲ್ಲಿ ನಿರ್ವಾಹಕರಾಗಿರ್ತಕ್ಕಂಥ ಮಂಜುನಾಥ್ ಅವರು ಕೂಡ ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಯಾವ ಶಕ್ತಿ ಐತೆ, ಈ ಯೋಗ ಮುನೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿರ್ತಕ್ಕಂಥ ಶಕ್ತಿಯನ್ನು ಅವರೇ ಹೇಳಿದ್ದಾರೆ. 20 ವರ್ಷಗಳ ಹಿಂದೆ ಹೇಗಿತ್ತು, ಇವಾಗ ಹೆಂಗಿದೆ ಅನ್ನೋದ್ರ ಬಗ್ಗೆ ಕೂಡ ಅವರೇ ವಿವರಣೆ ನೀಡಿದ್ದಾರೆ. ತುಂಬ ಚೆನ್ನಾಗೈತೆ ಕ್ಷೇತ್ರ. ಯೋಗ ಮುನೀಶ್ವರ ಸ್ವಾಮಿ ಕ್ಷೇತ್ರ ಸನ್ನಿಧಿಗೆ ನೀವು ಭೇಟಿ ಮಾಡ್ಬೋದು. ನಮಸ್ಕಾರ. ವಿಡಿಯೋನ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯಮಾಡಿ ನೋಡೋರು ಜನ ಏನು ಮಾಡ್ತಾರೆ ಅಂತಂದರೆ, ನೋಡ್ತಾ ಅವ್ರ ವಿಡಿಯೋ ಲೈಕ್ ಮಾಡ್ತಾ ಇಲ್ಲ. ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೀವು ಲೈಕ್ ಮಾಡೋದು ತುಂಬ ನಮಗೆ ಅವಶ್ಯಕತೆ. ನಮ್ಮ ಚಾನಲ್ಗೆ ಆ ಲೈಕ್ ತುಂಬ ಶಕ್ತಿ ಇದ್ದಂಗೆ. ಯಾತಕ್ಕಂದರೆ ಈ ವಿಡಿಯೋ ಚೆನ್ನಾಗೈತೆ ಅಂತಂದರೆ ಆ ವಿಡಿಯೋ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಅವಕಾಶ ಇರುತ್ತೆ. ನಾನು ಹಲವಾರು ವಿಡಿಯೋಗಳಲ್ಲಿ ಕೂಡ ಹಾಗೆ ಹೇಳಿದ್ದೀನಿ, ನೀವು ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ತೆ.
ಇದು ನಾವು ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಅಂತೇಳಿ ಗೌರಿಬಿದನೂರು ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿದ್ದೀವಿ. ಈ ಕ್ಷೇತ್ರದಲ್ಲಿ ನೀವು ಮೊದಲಿಗೆ ಯೋಗ ಮುನೇಶ್ವರ ಸ್ವಾಮಿಯವರನ್ನು ದರ್ಶನ ಮಾಡ್ಬೋದು. ಯೋಗ ಮುನೇಶ್ವರ ಸ್ವಾಮಿಯ ದರ್ಶನ ಮಾಡಿದ್ರೆ ನಿಮಗೆ ಏನೇನು ಕಷ್ಟಗಳಿದಾವೋ ಎಲ್ಲವನ್ನು ಹೋಗಲಾಡಿಸಿ ಒಳ್ಳೆಯದನ್ನು ಭಕ್ತಾದಿಗಳಿಗೆ ಇಲ್ಲಿಯ ತನಕ ಯೋಗ ಮುನೇಶ್ವರ ಸ್ವಾಮಿಯಲ್ಲಿ ಏನು ಕೇಳ್ತಾರೋ ಎಲ್ಲ ವರವನ್ನು ದಯಪಾಲಿಸ್ತಾ ಬರ್ತಾನೆ. ಯೋಗ ಮುನೇಶ್ವರ ಬಂದಿರೋದೇ ಯೋಗದಲ್ಲಿ. ಹಾಗಾಗಿ ಭಕ್ತಾದಿಗಳು ಏನು ಕೇಳ್ತಾರೋ ಆ ವರವನ್ನು ದಯಪಾಲಿಸ್ತಾ ಬರ್ತಾ ಇದ್ದಾನೆ ಯೋಗ ಮುನೇಶ್ವರ. ಮತ್ತು ನೀವು ಮಹಾಬಲೇಶ್ವರ, ಬಲದಲ್ಲೇ ಮಹಾಬಲೇಶ್ವರ, ನೀವು ಮಹಾಬಲೇಶ್ವರ ನೋಡ್ಬೋದು. ಆ ಮಹಾಬಲೇಶ್ವರ ಸ್ವಾಮಿ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಆದಮೇಲೆ ಒಂದು ಕ್ಷೇತ್ರ ಅಂತೇಳಿ ಇದಾಗಿದೆ. ಇವಾಗಲೇ ಇದು ಈ ಬಿಕ್ಕಲಹಳ್ಳಿ ಕ್ಷೇತ್ರ ಪ್ರತಿಷ್ಠಾಪನೆ ಆಗಿ 20 ವರ್ಷ ಆಯಿತು. 20 ವರ್ಷದಿಂದ ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ಮದುವೆ ಆಗದಿದ್ದವರು, ಮಕ್ಕಳಾಗದಿದ್ದವರು, ಆರೋಗ್ಯ ಸಮಸ್ಯೆ ಇರುವಂಥವ್ರು, ಕೌಟುಂಬಿಕ ಸಮಸ್ಯೆ ಏನು ಕೇಳ್ತಾರೋ ಈ ದೇವರಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಕಾಲಿಡ್ತಾರೋ ಆ ಎಲ್ಲವನ್ನು ದಯಪಾಲಿಸ್ತಾ ಬರ್ತಾ ಇದ್ದಾನೆ ಮಹಾಬಲೇಶ್ವರ. ಮತ್ತು ಈ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ, ಅಮ್ಮನವರು ಚಾಮುಂಡೇಶ್ವರಿ ಈ ಕ್ಷೇತ್ರದಲ್ಲಿ ಭಾಳ ಮಹಿಮೆ ತೋರಿಸ್ತಾ ಇದ್ದಾರೆ. ಬರುವಂಥ ಭಕ್ತಾದಿಗಳು ಏನು ಕೇಳ್ತಾರೋ ಅದರಲ್ಲೂ ಹೆಣ್ಮಕ್ಳು ವಿಶೇಷವಾಗಿ ಸಂಜೆ ಪೂಜೆ ಆಗುತ್ತೆ 6 ಗಂಟೆ ಸಮಯದಲ್ಲಿ. ಆ ಅಮ್ಮನಲ್ಲಿ ಚಾಮುಂಡೇಶ್ವರಿ ದೇವಿಯಲ್ಲಿ ಏನು ವರ ಕೇಳ್ತಾರೋ ಆ ಅಮ್ಮ ಎಲ್ಲರಿಗೂ ದಯಪಾಲಿಸ್ತಾ ಈ ಕ್ಷೇತ್ರ ಒಂದು ಶುದ್ಧಿ ಕ್ಷೇತ್ರವಾಗಿ ತುಂಬ ಪ್ರಸಿದ್ಧಿ ಆಗ್ತಾ ಇದೆ. ಮತ್ತು ಅಮ್ಮನವರು ಪಾರ್ವತಿ ತಾಯಿ ಇದ್ದಾರೆ. ಪಾರ್ವತಿ ತಾಯಿ ಶಿವ ಪಾರ್ವತಿ, ನೀವು ನೋಡ್ಬೋದು ಮುಂದೆಗಡೆ ಶಿವ ಪಾರ್ವತಿ ಇದ್ದಾರೆ. ಈ ಕ್ಷೇತ್ರದಲ್ಲಿ ನಾವು ಶಿವ ಪಾರ್ವತಿ ಹೇಗಿದ್ದಾರೋ ಅವ್ರವ್ರ ಕುಟುಂಬಗಳು ಸಮೇತ ಇಲ್ಲಿಗೆ ಬಂದು ಏನು ಕೇಳ್ಕೊಂಡು ಹೋಗ್ತಾರೋ ಅವ್ರವ್ರ ಕುಟುಂಬಗಳು ಸಮೇತ ಹಾಗೆ ಅವ್ರ ಮನೆಗಳಲ್ಲೂ ನೆಮ್ಮದಿಯನ್ನು ದಯಪಾಲಿಸ್ತಾ ಬರ್ತಾ ಇರ್ತಾರೆ ಈ ಕ್ಷೇತ್ರದಲ್ಲಿ. ನೀವು ಬೇರೆ ಕಡೆ ಎಲ್ಲ ಕಡೆ ದೇವಾಲಯಗಳಿಗೆ ಹೋಗ್ಬೋದು. ಈ ಕ್ಷೇತ್ರದೊಳಗಡೆ ಬಂದರೆ ಏನಂದರೆ ಶಿವ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ ಅಂತ ನಾವು ಭಕ್ತಾದಿಗಳು ಏನು ಬರ್ತಾರೋ ಎಲ್ಲ ದೇವರು ಅವ್ರಿಗೆ ಯಾವ ದೇವರು ಇದ್ದಾರೋ ಯಾವ ದೇವ್ರನ್ನ ಕೇಳ್ಕೊಂಡ್ರು ವರ ದಯಪಾಲಿಸುವಂಥ ಕ್ಷೇತ್ರ ಇದು. ಇಲ್ಲಿ ಹರಿಹರ ಸನ್ನಿಧಿ ಅಂತ, ಶಿವ ಬೇರೆ ಅಲ್ಲ ವಿಷ್ಣು ಬೇರೆ ಅಲ್ಲ ಅಂತೇಳಿ ನೀವು ಈ ಕ್ಷೇತ್ರದಲ್ಲಿ ನೀವು ಇಬ್ಬರು ಇರ್ತಾರೆ. ನೀವು ಇಬ್ಬರನ್ನೂ ಬೇಕಾದ್ರೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಗಣಪತಿ, ಸುಬ್ರಹ್ಮಣ್ಯ, ಅಯ್ಯಪ್ಪ, ಎಲ್ಲ ರೀತಿ ದೇವರುಗಳಿದ್ದಾರೆ. ನಿಮ್ಗೆ ಯಾವ ದೇವರಲ್ಲಿ ಏನು ಕೇಳ್ಕೊಳ್ತೀರೋ ಆ ದೇವರು ನಿಮ್ಗೆ ವರವನ್ನು ದಯಪಾಲಿಸ್ತಾ ಇರ್ತಾರೆ ಅಂತ ಸಿದ್ಧಿ ಕ್ಷೇತ್ರವಾಗಿದೆ ಇದು ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ. ಪೂಜೆಗಳಲ್ಲೇ ಮೊದಲ ಪೂಜೆ ಕೊಡೋದು ಗಣಪತಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕುಬೇರ ಸ್ಥಾನದಲ್ಲಿ ಕುಬೇರ ಮೂಲೆಯಲ್ಲಿ ನೆಲೆಸಿರ್ತಕ್ಕಂಥ ಪ್ರಸನ್ನ ಗಣಪತಿ ಎಷ್ಟು ಪ್ರಸನ್ನವಾಗಿದ್ದಾರೆ ಅಂತ ನೀವೇ ನೋಡ್ಬೋದು ಅವ್ರನ್ನ. ಅಯ್ಯಪ್ಪ ಸಮೇತ ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಎಲ್ಲ ರೀತಿಯಲ್ಲೂ ದಯಪಾಲಿಸ್ತಾ ಕರುಣೆಯಿಂದ ಅವ್ರಿಗೆ ಒಳ್ಳೆಯದು ಮಾಡ್ತಾ ಇದ್ದಾನೆ. ಈ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ ಏನಂದರೆ ದೇವರನ್ನ ಎಲ್ಲ ದೇವಸ್ಥಾನಗಳಲ್ಲಿ ಕಲ್ಲಿನ ರೂಪದಲ್ಲಿ ನೋಡ್ಬೋದು. ಈ ಕ್ಷೇತ್ರದಲ್ಲಿ ಗಿಡ ಮರದ ರೂಪದಲ್ಲಿ ಪ್ರತ್ಯಕ್ಷವಾಗಿ ನಾವು ನೋಡ್ತೀವಿ ನೋಡಿ. ಇಲ್ಲಿ ಬಿಲ್ಪಾತ್ರೆ, ಗಣಪತಿಗೆ ಎಕ್ಕದ ಗಿಡ, ಎಲ್ಲ ರೀತಿಯಲ್ಲೂ ಅಮ್ಮನವರೆಗೂ ಇದೆ. ಎಲ್ಲ ಗಿಡಗಳ ರೂಪದಲ್ಲೂ ದೇವರನ್ನ ಇಲ್ಲಿ ನೋಡ್ಬೋದು ಈ ಕ್ಷೇತ್ರದಲ್ಲಿ. ಈ ಗಿಡಗಳಿಗೂ ತುಂಬ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಈ ಕ್ಷೇತ್ರದಲ್ಲಿ ಪರಿಸರವನ್ನು ಜೊತೆ ಜೊತೆಯಲ್ಲೇ ಕಾಪಾಡ್ತಾ ಬರ್ತಾ ಇದ್ವಿ. ನೀವು ಈ ಕುಜದೋಷ ನಿವಾರಕ ಸುಬ್ರಹ್ಮಣ್ಯ ಸ್ವಾಮಿನ ಇಲ್ಲಿ ಒಂದ್ಸರಿ ದರ್ಶನ ಮಾಡಿದ್ರೆ ಸಾಕು, ಮದುವೆ ಆಗದಿದ್ದವ್ರಿಗೆ, ಮಕ್ಕಳು ಆಗದಿದ್ದವ್ರಿಗೆ ಎಲ್ಲವೂ ಆ ಸ್ವಾಮಿಯ ದರ್ಶನ ಆದರೆ ಸಾಕು, ನಿಮಗೆ ಏನಿದೆಯೋ ದೋಷ ಪರಿಹಾರ ಆಗಿ ತುಂಬ ಒಳ್ಳೆಯದಾಗುತ್ತೆ.
ಈ ಎಲ್ಲ ನಿವಾರಣೆ ಕುಜದೋಷ.
ಕುಜ ದೋಷ ನಿವಾರಣೆ.
ಚಾಮುಂಡಿ ತೋರಿಸಿದ್ಮೇಲೆ ಇದನ್ನು ಮರುತ್ತಿದ್ದಂಗೆ ತೋರಿಸಿ.
ಚಾಮುಂಡೇಶ್ವರಿ
ಈ ಕ್ಷೇತ್ರದಲ್ಲಿ ಈ ಅಮ್ಮ ಚಾಮುಂಡೇಶ್ವರಿ ಬಹಳ ಪ್ರಸಿದ್ಧಿಯನ್ನು ಹೊಂದಿರ್ತಾಳೆ. ಇಲ್ಲಿ ಬರುವಂತ ಭಕ್ತಾದಿಗಳು ಏನು ವರವನ್ನು ಕೇಳಿದ್ರು ದಯಪಾಲಿಸ್ತಾ ಬರ್ತಾ ಇದ್ದಾಳೆ. ಈ ಚಾಮುಂಡೇಶ್ವರಿ ತಾಯಿ ಬಹಳ ವಿಶೇಷವಾಗಿದೆ ನೋಡಿ. ಇಲ್ಲಿ ಹಿಂದಗಡೆ ಮರದ ರೂಪದಲ್ಲೂ ಸಮೇತ ಅಮ್ಮನವರು ಇಲ್ಲೇ ನೆಲೆಸಿದ್ದಾರೆ. ಚಾಮುಂಡಿ ದೇವಿನ ಇಲ್ಲೂ ನೋಡ್ಬೋದು ನೀವು.
ಬೇವಿನ ಮರ ಚಾಮುಂಡೇಶ್ವರಿ ತಾಯಿ.
ಚಾಮುಂಡೇಶ್ವರಿ ಅಮ್ಮನವರು.
ನಾಗದೇವತೆ ಬಗ್ಗೆ.
ನೀವು ಯಾವುದೇ ಕ್ಷೇತ್ರದಲ್ಲಿ ನಾಗದೇವತೆ ಇಲ್ಲದೆ ದೇವಸ್ಥಾನವಾಗಲಿ ದೇವಾಲಯವಿರುವುದಿಲ್ಲ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲೂ ಸಮೇತ ಮುನೇಶ್ವರ ಸ್ವಾಮಿ ಇರೋದು ನಾಗರೂಪದಲ್ಲೂ ಸಮೇತ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಗ್ರಾಮ ದೇವತೆ ಮುತ್ಯಾಲಮ್ಮ ತಾಯಿ.
ಗ್ರಾಮ ದೇವತೆ ಮುತ್ಯಾಲಮ್ಮ ತಾಯಿ ಏನಂದರೆ ಹಸು ಕರುಗಳಿಗೆ ದನ ಕರುಗಳಿಗೆ ಹುಷಾರಿಲ್ದಂಗಾಗಲಿ, ಮಕ್ಕಳಿಗೆ ಅಮ್ಮ ಅಂತೀವಲ್ಲ ನಮ್ಮ ಇದರಲ್ಲಿ, ಆ ಇದಕ್ಕೆ ಎಲ್ಲ ಬಂದು ಹರಕೆ ಮಾಡಿಕೊಂಡು ಅಮ್ಮನವ್ರ ಹತ್ರ ಬೇಡ್ಕೊಂಡ್ರೆ ಎಲ್ಲವನ್ನು ಮಕ್ಕಳಿಗೆ ದನ ಕರುಗಳಿಗೆ ತುಂಬ ಒಳ್ಳೆಯದನ್ನು ಮಾಡ್ತಾ ಬರ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ ಅಮ್ಮನವರು. ಅಮ್ಮನವರು ತಾಯಿ ಪಾರ್ವತಿ ದೇವಿ ಶಿವನಿಗೆ ಹೇಗೆ ಪ್ರಿಯನೋ ಈ ಕ್ಷೇತ್ರದಲ್ಲೂ ಅಷ್ಟೇ ಪ್ರಿಯವಾಗಿ ಭಕ್ತಾದಿಗಳಿಗೆ ತುಂಬ ಏನು ಅಮ್ಮನ ನೋಡಿ ಎಷ್ಟು ಅಬ್ದೂರಿಯಾಗಿ ಕಾಣ್ತಾಳೋ ತಾಯಿ, ಅದೇ ರೀತಿ ಭಕ್ತಾದಿಗಳು ಸಮೇತ ತುಂಬ ಒಳ್ಳೆಯದನ್ನು ಮಾಡ್ತಾ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ ತಾಯಿ ಪಾರ್ವತಿ ದೇವಿ. ಮಹಾಬಲೇಶ್ವರ ನೀವು ಈ ಕ್ಷೇತ್ರದ ಮಹಾಬಲೇಶ್ವರ ಸ್ವಾಮಿಯವರನ್ನ ದರ್ಶನ ಮಾಡ್ಬೋದು.
ಇದ್ರ ವಿಶೇಷತೆ
ಈ ಜಾಗದಲ್ಲಿ ತುಂಬಾ ಒಂದು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಹುತ್ತ ಐತಿ ಈ ಜಾಗದಲ್ಲಿ. ಹುತ್ತ ತಾನಾಗೆ ಹೊರಟೋಗ್ಬಿಡ್ತು. ತದನಂತರ ಈ ಕ್ಷೇತ್ರ ತುಂಬಾ ಒಂದು ರೀತಿ ಇದಾಗಿತ್ತು. ಉಳ್ಬೇಕಾದ್ರೆ ಇಲ್ಲೊಂದು ನಂದಿ ಬಂದು ಉಳೋಕೆ ಆಗದೆ ಬಿದ್ದೋಗಿರುತ್ತೆ ಹೊಲ ಉಳ್ಬೇಕಾದ್ರೆ. ಆ ಸಂದರ್ಭದಲ್ಲಿ ನಾನು ತುಂಬಾ ಚಿಕ್ಕ ಹುಡುಗ. ಈ ಜಾಗ ಅದಾದ ನಂತರ ಸುಮಾರು ವರ್ಷಗಳ ನಂತರ ಈ ದೇವಸ್ಥಾನದ ಈ ಜಾಗದಲ್ಲಿ ಶಿವ ಪ್ರತಿಷ್ಠಾಪನೆ ಆದಾಗ ನನಗೆ ಆ ಹಿಂದಿನ ನೆನಪುಗಳೆಲ್ಲ ಬರ್ತವೆ. ಈ ಜಾಗದಲ್ಲಿ ನಂದಿ ಉಳ್ಬೇಕಾದ್ರೆ ಬಿದೋಗ್ಬಿಡುತ್ತೆ, ಆ ನಂದಿ ಎದ್ದೊಳಕ್ಕೆ ಆಗೋದಿಲ್ಲ. ಅಂತ ಜಾಗದಲ್ಲಿ ಶಿವ ಇರೋದ್ರಿಂದ ಈ ಜಾಗದ ಮಹಿಮೆಗೋಸ್ಕರ ಅಲ್ಲಿ ಉಳುಮೆ ಮಾಡಕ್ ಸಮೇತ ಆಗೋದಿಲ್ಲ. ಆ ಜಾಗದಲ್ಲಿ ಶಿವ ಬಂದು ಮತ್ತೆ ನಂದಿನೂ ಬಂದು ಕುತ್ಕೊಂಡಿರೋದ್ರಿಂದ ನನಗೆ ಬಹಳ ಆನಂದವಾಗಿದೆ ಈ ಕ್ಷೇತ್ರದಲ್ಲಿ. ಯಪ್ಪ ಮಹಾಬಲೇಶ್ವರನಾಗಿ ಈ ಕ್ಷೇತ್ರದಲ್ಲಿ ಪ್ರಧಾನವಾಗಿ ನೆಲೆಸಿರ್ತಾರೆ. ಸಾವಿರಾರು ಭಕ್ತಾದಿಗಳಿಗೆ ಕಷ್ಟಗಳನ್ನೆಲ್ಲ ಹೋಗಲಾಡಿಸ್ತಾರೆ, ಸಿದ್ಧಿ ಕ್ಷೇತ್ರವನ್ನಾಗಿ ಮಾಡ್ತಾ ಇದ್ದಾರೆ ಮಹಾಬಲೇಶ್ವರ ಸ್ವಾಮಿಯವರಲ್ಲಿ.
ಬ್ರಹ್ಮ ವಿಷ್ಣು ಬ್ರಹ್ಮದೇವರ ಲಿಂಗ, ಶಿವಲಿಂಗ ಇದು ತುಂಬ ಚೆನ್ನಾಗಿದೆ. ಬ್ರಹ್ಮ ವಿಷ್ಣು ಬ್ರಹ್ಮದೇವರು ವಿಷ್ಣು,
ವಿಷ್ಣು ಇದು ಕೆಳಗಡೆ ಬ್ರಹ್ಮ ಇದೆ.
ಕೆಳಗಡೆ ವಿಷ್ಣುದೇವರಿದ್ದಾರೆ. ಸ್ವಾಮಿಯನ್ನು ದರ್ಶನ ಮಾಡೋಣ ಬನ್ನಿ. ಇಲ್ಲಿ ಮೇಲ್ಗಡೆ ಬ್ರಹ್ಮ, ಕೆಳಗಡೆ ವಿಷ್ಣು ದೇವರು ಇರೋದ್ರಿಂದ ಭಕ್ತಾದಿಗಳಿಗೆ ಸ್ವಲ್ಪ ಮೆಟ್ಟಿಲಿಂದ ಕೆಳಗಡೆ ಬರಬೇಕಾಗುತ್ತೆ. ತುಂಬ ಚೆನ್ನಾಗೈತೆ ದೇವರು. ದೇವ್ರನ್ನ ತೋರಿಸ್ತೀನಿ ನೋಡ್ರಿ, ವಿಷ್ಣು ದೇವರು.
ಬ್ರಹ್ಮ
ಮೇಲ್ಗಡೆ ಬ್ರಹ್ಮ,
ಮೇಲೆ ವಿಷ್ಣು, ಇದು ಬ್ರಹ್ಮ.
ಸಾರಿ ಕೆಳಗಡೆ ಬ್ರಹ್ಮದೇವರು, ಕೆಳಗಡೆ ಬ್ರಹ್ಮದೇವರು, ಮೇಲ್ಗಡೆ ತೋರಿಸಿದ್ದು ವಿಷ್ಣು ದೇವರು. ಈಗ ಬ್ರಹ್ಮದೇವರು ನೋಡಿದಿರಲ್ಲ, ಈಗ ವಿಷ್ಣು ದೇವರನ್ನು ಕೂಡ ನೋಡ್ಬೋದು. ವಿಷ್ಣು ದೇವರಿಗೆ ಶಿವಲಿಂಗ ಮಾಡಿದ್ದಾರೆ. ಶಿವಲಿಂಗದ ಕೆಳಗಡೆ ಬ್ರಹ್ಮ ಮತ್ತು ವಿಷ್ಣು ಇಬ್ಬರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವರು ತುಂಬ ಚೆನ್ನಾಗಿದ್ದಾರೆ.
ನಾವು ಇಲ್ಲಿ ಬೃಹದೇಶ್ವರ ಶಿವನನ್ನು ನೋಡ್ಬೋದು. ಶಿವ ಅಂದರೆ ಏನು ಅನ್ನೋ ಕಲ್ಪನೆಯಲ್ಲಿ ನಾವು ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದೀನಿ. ಮಧ್ಯಭಾಗ ವಿಷ್ಣು, ಕೆಳಗಡೆ ಭಾಗ ಬ್ರಹ್ಮ, ಹೊರಗಡೆ ರೂಪನೇ ಶಿವ, ಮಹಾಬಲೇಶ್ವರ ಅಂತೇಳಿ. ಭಕ್ತಾದಿಗಳು ಶಿವನಲ್ಲಿ ಬಂದು ಏನು ಕೊರಕೆ ಕೇಳ್ಕೊಂಡ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿಕರ್ತರೆ ಎಲ್ಲವನ್ನು ದಯಪಾಲಿಸಿ ಒಳ್ಳೆಯದನ್ನು ಮಾಡ್ತಾ ಬರ್ತಾರೆ ಈ ಕ್ಷೇತ್ರದಲ್ಲಿ.
ಇದು ವಿಶೇಷತೆ ಏನು ಸ್ವಾಮಿ?
ಇದು ಸಾಲಿಗ್ರಾಮ. ಸಾಲಿಗ್ರಾಮ ಕಾಶಿಯಿಂದ, ಇದು ಸಾಲಿಗ್ರಾಮ ಕಾಶಿಯಿಂದ ತಂದಿರತಕ್ಕಂಥ ಲಿಂಗ ಇದು. ನೀವು ಇಲ್ಲಿ ಭಾಳ ಅಮಾವಾಸ್ಯೆ ಮೇಲೆ ವಿಶೇಷ ಪೂಜೆ ಮಾಡ್ತೀವಿ. ಆ ಪೂಜೆಯಲ್ಲಿ ನೀವು ಪಾಲ್ಗೊಂಡ್ರೆ ಸಾಕು, ನಿಮ್ಮಲ್ಲಿ ದೋಷಗಳಿರೋದು ದೇವರು ತಾನಾಗಿ ಸಾಲಿಗ್ರಾಮ ಸರೋಗುತ್ತೆ.
ಇದು ಸಾಲಿಗ್ರಾಮದ ಶಿವಲಿಂಗ. ನಮ್ಮ ಮಂಜುನಾಥ ಸ್ವಾಮಿಯವರು ಹೇಳಿದಂಗೆ ಈ ಶಿವಲಿಂಗ ತುಂಬ ಪವಿತ್ರವಾದ ಶಿವಲಿಂಗ. ಅದಕ್ಕೆ ಇದನ್ನು ಸಾಲಿಗ್ರಾಮ ಶಿವಲಿಂಗ ಅಂತ ಮಾಡಿದ್ದಾರೆ. ಈ ಶಿವಲಿಂಗದ ಮೇಲೆ ಶಿವ ಮತ್ತು ಪಾರ್ವತಿಯವರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅವರಿಬ್ಬರನ್ನು. ಈ ಶಿವಲಿಂಗದ ಮೇಲೆ ನೀರು ಬೀಳಂಗೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗೈತೆ ಕ್ಷೇತ್ರ. ಬಿಕ್ಕಲಹಳ್ಳಿ ಯೋಗ ಮುನೀಶ್ವರ ಸ್ವಾಮಿ ಕ್ಷೇತ್ರ ತುಂಬ ಚೆನ್ನಾಗಿದೆ. ಭಕ್ತಾದಿಗಳು ಭಕ್ತಿಯಿಂದ ಸ್ವಾಮಿಯನ್ನು ದರ್ಶನ ಪಡಿಬೋದು. ಅದಲ್ಲದೆ ಒಬ್ಬರೇ ಎಲ್ಲ ದೇವಾನು ದೇವತೆಗಳನ್ನು ನೋಡ್ಬೋದು. ನೋಡ್ರಿ, ಮೇಲ್ಗಡೆ ನೀರು ಧುಮುಕುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಹಾಶಿವರಾತ್ರಿ ಹಬ್ಬದ ದಿನ ಅಂತೂ ಬಹಳ ವಿಶೇಷವಾಗಿ ಈ ಪೂಜಾ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ದೇವಸ್ಥಾನದ ನಿರ್ವಾಹಕರು ಮತ್ತು ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಮಂಜುನಾಥ್ ಅವರು ಶಿವಲಿಂಗದ ಮೇಲೆ ನೀರು ಬೀಳ್ತಾರೆ. ಮೇಲ್ಗಡೆ ಪಾರ್ವತಿ ಮತ್ತೆ ಶಿವ ಇದ್ದಾರೆ, ಕೆಳಗಡೆ ಲಿಂಗ ಐತೆ. ತುಂಬಾ ಚೆನ್ನಾಗೈತೆ. ಇಂಥ ಈ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮಗಳು ನಡೆಸೋದು ಮಾತ್ರ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ನಡೆಸ್ತಾರೆ. ತುಂಬ ಪೂಜಾ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಭಾಗವಹಿಸ್ತಾರೆ. ಭಕ್ತಿಯಿಂದ ನೋಡಬೇಕಾದ ಕ್ಷೇತ್ರ ಬಿಕ್ಕಲಹಳ್ಳಿ ಯೋಗ ಮುನೇಶ್ವರ ಸ್ವಾಮಿ ದೇವಸ್ಥಾನ. ಇದು ಸ್ವಾಮಿ ಸನ್ನಿಧಿಯಲ್ಲಿರ್ತಕ್ಕಂಥ ಪುಷ್ಕರಣಿ. ಪುಷ್ಕರಣಿ ಕಲ್ಯಾಣಿ, ನಾವು ಹಲವಾರು ಥರ ಇದನ್ನು ನಾವು ಹೇಳ್ತೀವಿ. ಇದು ಕರೆಕ್ಟಾಗಿ ಶಿವಲಿಂಗದ ಆಪೋಸಿಟ್ಟಲ್ಲಿ ಪಾರ್ವತಿ ಮತ್ತು ಶಿವ ಇರ್ತಕ್ಕಂಥ ಆಪೋಸಿಟ್ಟಲ್ಲಿ ಇದನ್ನು ಕಲ್ಯಾಣಿಯನ್ನು ಮಾಡಿದ್ದಾರೆ, ಪುಷ್ಕರಣಿಯನ್ನು ಮಾಡಿದ್ದಾರೆ. ತುಂಬ ಪವಿತ್ರವಾದದ್ದು. ಬಟ್ ಇಲ್ಲಿ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳ ಅನುಕೂಲಕ್ಕೆ ಈ ಪುಷ್ಕರಣಿ ಮಾಡಿದ್ದಾರೆ. ಈ ಪುಷ್ಕರಣಿಯಿಂದನೇ ಅಲ್ಲ ಸ್ವಾಮಿಗಳು ಅಲ್ಲಿಗೆ, ಈ ಪುಷ್ಕರಣಿಯಿಂದನೇ ಅಲ್ಲಿ ಶಿವಲಿಂಗ ಕಡೆ ನೀರು ಬೀಳೋಂಗೆ ವ್ಯವಸ್ಥೆ ಮಾಡಿದ್ದಾರೆ.
ಹೌದು.
ತುಂಬ ಚೆನ್ನಾಗೈತೆ. ಭಕ್ತಾದಿಗಳು ಬಂದು ಆನಂದದಿಂದ ದೇವರನ್ನ ದರ್ಶನ ಪಡಿಬೋದು. ಪರಿಸರ ಕೂಡ ತುಂಬ ಚೆನ್ನಾಗಿದೆ. ಇವತ್ತು ಹುಣ್ಣಿಮೆ ದಿನ, ಹುಣ್ಣಿಮೆ ದಿನನೇ ಸ್ವಾಮಿಯನ್ನು ದರ್ಶನ ಮಾಡೋಕ್ಕೆ ಬಂದಿದ್ದೀನಿ. ಹಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೈತೆ ಬಿಕ್ಕಲಹಳ್ಳಿ ಕ್ಷೇತ್ರ.
ಓಂ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ.
ಶ್ರೀ ಯೋಗಮುನೇಶ್ವರ ಸ್ವಾಮಿನೇ ನಮಃ. ಈ ಕ್ಷೇತ್ರದಲ್ಲಿ ಯೋಗಮುನೇಶ್ವರ ಸ್ವಾಮಿಯ ಅನುಗ್ರಹದಿಂದ ಮತ್ತು ಮಹಾಬಲೇಶ್ವರ ಸ್ವಾಮಿಯ ಅನುಗ್ರಹದಿಂದ ವಿಶೇಷವಾಗಿ ಇಲ್ಲಿ ಶಿವಪಾರ್ವತಿಯ ಒಂದು ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಇಲ್ಲಿ ಭಕ್ತಾದಿಗಳಿಗೆ ಕೋರಿದ ಇಷ್ಟಾರ್ಥಗಳನ್ನೆಲ್ಲ ಆ ಭಗವಂತ ನೀಡ್ತಾನೆ. ಮತ್ತು ಆದಿತ್ಯಾದಿ ನವಗ್ರಹಗಳ ಅನುಗ್ರಹಕ್ಕಾಗಿ ಮತ್ತು ಗೋಮಾತೆಯ ಅನುಗ್ರಹಕ್ಕಾಗಿ ಮತ್ತು ವಿಶೇಷವಾಗಿ ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ, ನೀವು ಸಾಮಾನ್ಯವಾಗಿ ಎಲ್ಲೂ ನೋಡೋದಕ್ಕೆ ಆಗಲ್ಲ ಅಂತಹ ಬ್ರಹ್ಮ ವಿಷ್ಣು ಮಹೇಶ್ವರ ಅನುಗ್ರಹವನ್ನು ಪಡೀಬೋದು. ಈ ಎಲ್ಲ ದೇವತೆಗಳು ಮಹಾಗಣಪತಿಯಿಂದ ಹಿಡಿದು ಆದಿತ್ಯಾದಿ ನವಗ್ರಹಗಳು ಮತ್ತು ಶಿವಪಾರ್ವತಿಯರು ಎಲ್ಲರೂ ಕೂಡ ಇಲ್ಲಿ ನೆಲೆಸಿದ್ದಾರೆ. ಅದಕ್ಕಾಗಿ ಎಲ್ಲರೂ ಬಂದು ಇಲ್ಲಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ.
ಇದು ಯೋಗ ಮುನೀಶ್ವರ ಸ್ವಾಮಿ ದೇವರು. ಈ ಕ್ಷೇತ್ರಕ್ಕೆ, ಬಿಕ್ಲಲ್ಲಿ ಕ್ಷೇತ್ರಕ್ಕೆ ಯೋಗ ಮುನೀಶ್ವರ ಸ್ವಾಮಿಯಿಂದನೇ ಹೆಸರು ಬಂದಿರೋದು, ಪ್ರತಿಷ್ಠೆ ಆಗಿರೋದು ಮತ್ತು ಈ ಕ್ಷೇತ್ರ ಅಭಿವೃದ್ಧಿ ಆಗಿರತಕ್ಕಂಥದ್ದು. ಈ ಯೋಗ ಮುನೀಶ್ವರ ಸ್ವಾಮಿಯನ್ನು ದರ್ಶನ ಪಡೆದ್ರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬೋದು ಅಂತ ಇಲ್ಲಿನ ನಿರ್ವಾಹಕರು ಮತ್ತು ಭಕ್ತಾದಿಗಳ ನಂಬಿಕೆ.
ಈ ಕ್ಷೇತ್ರದಲ್ಲಿ ಯೋಗ ಮುನೇಶ್ವರ ಸ್ವಾಮಿಯವರು ಮೊದಲಿಗೆ ಪ್ರತಿಷ್ಠಾಪನೆ ಆಗಿದೆ ಸ್ವಾಮಿ ಯೋಗ ಮುನೇಶ್ವರದವರು ಸ್ವಾಮಿ. ಇಲ್ಲಿ ಏನಂದರೆ ಮೊದಲು ನಮಗೆ ವಿಗ್ರಹ ಇರಲಿಲ್ಲ, ಶಿವ ಪಾರ್ವತಿ ರೀತಿಯಲ್ಲಿ ಉತ್ತ ಬಂದಿತ್ತು ಲಿಂಗ. ಅದೇ ರೀತಿ ಇಲ್ಲಿ ಹೇಗೆ ಶಿವ ಪಾರ್ವತಿ ಲಿಂಗ ಉತ್ತದ ರೂಪದಲ್ಲಿ ಬಂತು, ಈ ಕ್ಷೇತ್ರವನ್ನು ಅದೇ ರೀತಿಯೇ ಅಭಿವೃದ್ಧಿ ಆಗ್ತಾ ಬಂದಿದೆ. ಇಲ್ಲಿ ನೀವೇನಲ್ಲಿ ಶಿವ ಪಾರ್ವತಿ ನೋಡ್ತಿರೋ ಉತ್ತದ ರೂಪದಲ್ಲಿ 20 ವರ್ಷದ ಹಿಂದೆಗಡೆ ಸ್ವಾಮಿ ಹಿಂದೆಗಡೆ ಉತ್ತ ಇದೆ, ಆ ಉತ್ತದ ರೂಪದಲ್ಲೇ ಬಂದಿತ್ತು ಶಿವ ಪಾರ್ವತಿ ಮತ್ತು ಲಿಂಗ. ಹಾಗಾಗಿ ಅವಾಗ ನಾವು ಕಲ್ಪನೆಯೂ ಇರಲಿಲ್ಲ ಇಲ್ಲಿ ಯೋಗ ಮುನೇಶ್ವರ ಮಾತ್ರ ಬೆಳೀತಾರೆ, ಬೇರೆ ಇನ್ಯಾರು ಶಿವ ಪಾರ್ವತಿ ಈ ಕ್ಷೇತ್ರದಲ್ಲಿ ನೆಲೆಸ್ತಾರೆ ಅನ್ನೋದು ನಮ್ಮ ಕಲ್ಪನೆಯೂ ಇರಲಿಲ್ಲ. ತದನಂತರ ಎಲ್ಲರೂ ಬಂದು ನೆಲೆಸೋ ರೀತಿಯಲ್ಲಿ ಲಿಂಗ ಉತ್ತದ ರೂಪದಲ್ಲೇ ನಮ್ಗೆ ಸ್ವಾಮಿ ದರ್ಶನ ಕೊಟ್ಟಿದ್ದರು 20 ವರ್ಷಗಳ ಹಿಂದೆನೆ. ಹಾಗಾಗಿ ಈ ಕ್ಷೇತ್ರ ಏನು ಉತ್ತದಲ್ಲಿ ಬಂದು ತೋರಿಸಿದ್ರು ಅದಕ್ಕಿಂತ ಭಾಳ ವಿಜೃಂಭಣೆಯಿಂದ ಈ ಕ್ಷೇತ್ರದಲ್ಲಿ ಶಿವಪಾರ್ವತಿ ಬಂದು ನೆಲೆಸಿದ್ದಾರೆ ಇಲ್ಲಿ.
ಈ ಕ್ಷೇತ್ರಕ್ಕೆ ಬಂದರೆ ಯಾವ ದೇವರುಗಳನ್ನು ದರ್ಶನ ಪಡಿಬೋದು?
ನೀವು ಮೊದಲಿಗೆ ಈ ಬಿಕ್ಕಲಹಳ್ಳಿ ಕ್ಷೇತ್ರಕ್ಕೆ ಮೊದಲು ಬಂದರೆ ಭಾರತ ಮಾತೆಯನ್ನು ಮಾಡ್ಬೋದು, ಶಾರದಾಂಬೆಯವರು ಮತ್ತು ಭುವನೇಶ್ವರಿ ದರ್ಶನ ಮೊದಲಿಗೆ, ಆಮೇಲೆ ಗಣಪತಿ ದರ್ಶನ, ನಂತರ ಯೋಗಮುನೇಶ್ವರ ಸ್ವಾಮಿ, ಮಹಾಬಲೇಶ್ವರ, ನರಸಿಂಹಸ್ವಾಮಿ ಮತ್ತು ಶಿವಪಾರ್ವತಿ, ಹಾಗೆ ಶನೇಶ್ವರ ನೋಡ್ಬೋದು, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಅಮ್ಮನವ್ರ ಚಾಮುಂಡೇಶ್ವರಿ, ಪಾರ್ವತಿ ದೇವಿ, ಶಿವಪಾರ್ವತಿ, ಬೃಹದೇಶ್ವರ ಶಿವಪಾರ್ವತಿ ನೋಡ್ಬೋದು, ವಾರಾಹಿ ದೇವಿ ನೋಡ್ಬೋದು, ನಾಗ ಸನ್ನಿಧಿಯನ್ನು ನೋಡ್ಬೋದು.
ಬಿಕ್ಕಲಹಳ್ಳಿ ಕ್ಷೇತ್ರಕ್ಕೆ ಬಂದರೆ ಎಲ್ಲ ದೇವರುಗಳನ್ನು ದರ್ಶನ ಪಡಿಬೋದು. ಮತ್ತು ಇಲ್ಲಿ ಎಲ್ಲ ದೇವತೆಗಳನ್ನು ದರ್ಶನ ಪಡೆದ ನಂತರ ಗೋಶಾಲೆ ಐತೆ, ಬಾತುಕೋಳಿನ ಸಾಕ್ತಾ ಇದ್ದಾರೆ ಇಲ್ಲೇ, ತುಂಬ ಚೆನ್ನಾಗೈತೆ. ನೀವು ಬಂದು ವೀಕ್ಷಣೆ ಮಾಡ್ಬೋದು. ಮತ್ತು ಈ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ಮಂಜುನಾಥ್ ಅವ್ರನ್ನ ಭೇಟಿ ಆಗ್ಬೋದು. ಇಲ್ಲಿ ದೇವರ ದರ್ಶನದ ಜೊತೆಗೆ ಹಲವಾರು ಪಕ್ಷಿಗಳನ್ನು ಕೂಡ ನೋಡ್ಬೋದು. ತುಂಬ ಚೆನ್ನಾಗೈತೆ. ಪಾರಿವಾಳಗಳು ಹೆಚ್ಚಿನ ಸಂಖ್ಯೆಯಲ್ಲೈತೆ. ಮತ್ತು ಬಾತುಕೋಳಿ ಐತೆ, ನಾನು ತೋರಿಸ್ತೀನಿ ಎಲ್ಲ ಬಾತುಕೋಳಿ ಮತ್ತು ನಾಟಿ ಕೋಳಿನೂ ಸಾಕ್ತಾ ಇದ್ದಾರೆ. ಗೋಶಾಲೆ ಐತೆ. ತುಂಬ ಚೆನ್ನಾಗಿರ್ತಕ್ಕಂಥ ಕ್ಷೇತ್ರ ಇದು. ಬರೀ ದೇವ್ರ ದರ್ಶನ ಮಾಡ್ಕೊಂಡು ಹೋದ್ರೆ ಸಾಲದು, ಇಲ್ಲಿ ಇರ್ತಕ್ಕಂಥ ಎಲ್ಲ ಪರಿಸರವನ್ನು ನೀವು ಭಕ್ತಾದಿಗಳು ನೋಡಿದ್ರೆ ಆನಂದ ಪಡಿಬೋದು. ನೋಡ್ರಿ, ಬಾತುಕೋಳಿ ಸಾಕ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ದೇವರು ಮತ್ತು ಈ ಪ್ರಾಣಿಗಳು, ಪಕ್ಷಿಗಳು, ಕೋಳಿಗಳು ಎಲ್ಲವನ್ನೂ ನಾವು ನೋಡ್ಬೋದು. ಓಯಮ್ಮ, ಪರಿಸರ ತುಂಬ ಚೆನ್ನಾಗೈತೆ ರೀ. ರ್ಯಾಬಿಟ್ ಮರಿಗಳು, ರ್ಯಾಬಿಟ್ ಮರಿಗಳು. ಗೋಶಾಲೆಯಲ್ಲಿ ಗೋವುಗಳು ನೋಡ್ರಿ, ಗುಜರಾತ್ ಜಾತಿಯ ಗೋವು ಇದು.
ತುಂಬ ಡೇಂಜರ್ ಅದು. ನೆಕ್ಸ್ಟ್ ಹೇಳ್ಬಿಟ್ಟು ಹಂಗೆ ಇವರೇ ಹುಲ್ಲೆಲ್ಲ ಕೊಡ್ಸಿರೋದು ದಾನಿಗಳು.
ಇಲ್ಲಿ ಬಿಕ್ಲಲ್ಲಿ ಕ್ಷೇತ್ರದಲ್ಲಿ ಗೋಶಾಲೆ ನಡೆಸ್ತಾವ್ರಲ್ಲ, ಈ ಗೋಶಾಲೆಗೆ ಮಂಚೇನಹಳ್ಳಿಯ ಭಕ್ತಾದಿ, ತಮ್ಮ ಹೆಸರು ಸ್ವಾಮಿ?
ಅಮ್ಮಣ್ಣ ರಾಮ್, ಅಮ್ಮಣ್ಣ ರಾಮ್.
ಅಮ್ಮಣ್ಣ ರಾಮ್. ಇವರು ಈ ಗೋಶಾಲೆಗೆ ಬೇಕಾಗಿರ್ತಕ್ಕಂಥ ಹುಲ್ಲನ್ನು ಕೊಡಿಸಿದ್ದಾರೆ. ಎಷ್ಟು ಲಕ್ಷ ರೂಪಾಯಿದು ಹುಲ್ಲು ಕೊಡಿಸಿದ್ದೀರಾ?
ನಾವೇನೇ ಕೊಡಲ್ಲ
ಅಮೌಂಟ್ ಹೇಳಲ್ಲ ಅವ್ರು, ಹಂಗೆ ಇದು ಮಾಡಿ ಹೇಳ್ತಾರೆ.
ಹಾಂ ಹಾಂ, ಭಗವಂತ ನಮ್ಮದು
ಹುಲ್ಲು ಎಲ್ಲ ಹುಲ್ಲು ಇವರೇ ಕೊಡ್ಸಿದ್ದಾರೆ.
ಹಾಂ, ಇವರೊಬ್ಬರೇ ಹುಲ್ಲು ಕೊಡಿಸಿರೋದು.
ಏನಿಲ್ಲ, ನಮ್ಮದೆಲ್ಲ ದೇವ್ರದ್ದೆಲ್ಲ ಸರ್.
ಬಟ್ ಹೇಳ್ಕೊಳಕ್ಕೆ ಅವ್ರು ಇಷ್ಟಪಡ್ತಾ ಇಲ್ಲ. ಈ ದೇವ್ರ ಕಾರ್ಯ ಆಗಿರೋದ್ರಿಂದ ಹುಲ್ಲು ಕೊಡಿಸೋದ್ರಲ್ಲಿ ನಂದೇನಿಲ್ಲ ಸ್ವಾಮಿ, ಎಲ್ಲ ಭಗವಂತನ ಕೃಪೆ ಅಂತ ಹೇಳ್ತಾ ಇದ್ದಾರೆ.
ನಾವು
ಇಲ್ಲಿ ಕೂಡ ಎಲ್ಲ ಜಾತಿಯ ಹಸುಗಳನ್ನು ಸಾಕ್ತಾ ಇದ್ದಾರೆ. ಈ ಚಿಕ್ಕ ಮರಿಗಳೈತೆ, ದೊಡ್ಡವೂ ಐತೆ. ನೋಡ್ರಿ ಮರಿ, ಒಳ್ಳೆ ಮರಿ ಐತೆ. ಆಚೆ ಬಿಡೋದಿಲ್ಲ ಸ್ವಾಮಿ ಇವು.
ಆಚೆ ಬಿಡ್ತೀವಿ, ಇವಾಗ ಒಳಗಡೆ ಕಟ್ಟಿ ಹುಲ್ಲು ಹಾಕ್ತಾ ಇದ್ದೀವಿ.
ಇಷ್ಟೊತ್ತು ಆಚೆ ಮೇಯ್ಕೊಂಡು ಬಂದು ಒಳಗಡೆಗೆ ಬಂದವೆ, ಅದಕ್ಕೆ ಕಟ್ಟಾಕಿ ಇವಕ್ಕೂ ಮೇವು ಹಾಕ್ತಾ ಇದ್ದಾರೆ. ನೋಡ್ರಿ, ಸಣ್ಣ ಸಣ್ಣ ಪಡ್ಡೆದ್ದು ಇದು ಪುಂಗ್ನೂರ ಮಂಗಳೂರು ಗಿಡ್ಡ ಇದ್ದಂಗೆ ಐತೆ, ಮಲೆನಾಡು ಗಿಡ್ಡೆ, ಮಲೆನಾಡು ಗಿಡ್ಡೆನೂ ಐತೆ. ನಾನು ಫಸ್ಟು ಬರೀ ದೇವ್ರುಗಳು ನೋಡ್ಬೋದು ಅಂತ ಅನ್ಕಂಡೆ. ಇಲ್ಲಿಗೆ ಬಂದ ಮೇಲೆ ಗೋಶಾಲೆ ನಡೆಸ್ತಾ ಇದ್ರೆ ಒಳ್ಳೆ ಓರಿ ಐತೆ, ಹಳ್ಳಿಕಾರ್ ಓರಿ ಇದು. ನಾವೇನು ಹಳ್ಳಿಕಾರ್ ಓರಿ ತುಂಬ ಸ್ಟ್ರಾಂಗ್ ಇದು ಹಳ್ಳಿಕಾರ್ ಓರಿ. ಎಲ್ಲ ಜಾತಿಯ ಹಸುಗಳನ್ನು ಕೂಡ ಸಾಕ್ತಾ ಇದ್ದಾರೆ. ಈ ಕ್ಷೇತ್ರ, ಈ ಹಸುಗಳು ಸಾಕ್ತಾ ಇರೋದ್ರಿಂದ ಈ ಕ್ಷೇತ್ರ ತುಂಬ ಅಭಿವೃದ್ಧಿಗೆ ದಾರಿ ತೋರಿಸ್ತಾ ಐತಿ. ಈ ಕ್ಷೇತ್ರ ಎಲ್ಲೆಲ್ಲಿ ಹಸುಗಳು ಸಾಕ್ತಾರೋ ಆ ಕ್ಷೇತ್ರಗಳು ಅಭಿವೃದ್ಧಿಯಲ್ಲಿ ಮುಂಚೂಣಿಗೆ ಬಂದ್ಬಿಡ್ತವೆ. ಸರ್, ಇದ್ರ ಖರ್ಚು ಜಾಸ್ತಿ ಬರುತ್ತೆ ಸರ್. ಅಲ್ಲಿ ಯೋಗ ಮುನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ದೇವರುಗಳಲ್ಲ, ಮತ್ತು ಹಸುಗಳು, ಕೋಳಿ, ಬಾತ್ಕೋಳಿ ಮತ್ತು ಎಲ್ಲವನ್ನೂ ಸಾಕ್ತಾ ಇದ್ದಾರೆ. ಈ ಹಸುಗಳು ಶೆಡ್ಡಲ್ಲಿ ಇದ್ದೀವಿ ನಾವೀಗ. ಈ ಹಸುಗಳನ್ನ ಸಾಕ್ತಾ ಇರೋ ಬಗ್ಗೆ ಈ ಕ್ಷೇತ್ರದ ನಿರ್ವಾಹಕರು ಮಂಜುನಾಥ್ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.
ನಾವು ಮೊದಲಿಗೆ ಇವೆರಡು ಗೋವನ್ನೇ ಈ ಕ್ಷೇತ್ರಕ್ಕೆ ಬಂದಿದ್ದೀವಿ. ಆಗಲೇ ಬಂದು ಒಂದು 10-12 ವರ್ಷ ಆಯಿತು. ಈ ಎರಡು ಗೋಗಳು ಈ ಕ್ಷೇತ್ರಕ್ಕೆ ಕಾಲಿಟ್ಟ ಮೇಲೆ ಈ ಕ್ಷೇತ್ರ ಎಷ್ಟು ಅಭಿವೃದ್ಧಿ ಆಗಿದೆ ಅಂದರೆ ನೀವು ನೋಡ್ಬೋದು. ಈ ಹಸು ಹೇಗೆ ಕಾಲಿಡ್ತೋ, ಎಲ್ಲೆಲ್ಲಿ ಓಡಾಡ್ತೋ ಅದೆಲ್ಲ ದೇವಾಲಯಗಳಾಗಿ ಇದು ಈ ಕ್ಷೇತ್ರವೇ ಇರಲಿಲ್ಲ. ಈ ಹಸುಗಳು ಬರೋಕ್ಕೆ ಮುಂಚೆ ಇಷ್ಟು ಅಭಿವೃದ್ಧಿ ಇರಲಿಲ್ಲ. ಗೋ ಕಾಲಿಟ್ಟ ಮೇಲೆ ಅದು ಯಾವ ಟೈಮಲ್ಲಿ ಬಂದು ಇಲ್ಲಿ ಈ ಕ್ಷೇತ್ರ ಕಾಲಿಡ್ತೋ ಗೊತ್ತಿಲ್ಲ ಹಸು. ಇದು ಅನ್ನಪೂರ್ಣೇಶ್ವರಿ ಅಂತೇಳಿ ಮೊದಲಿಗೆ ಅನ್ನದಾನ ನಡೀತಿರ್ಲಿಲ್ಲ. ಈ ಹಸು ಬಂದು ಕಾಲಿಟ್ಟ ಮೇಲೆ ಅನ್ನದಾನವೂ ಸಮೇತ ಇಲ್ಲಿ ಕ್ಷೇತ್ರದ ಭಾಳ ವಿಜೃಂಭಣೆಯಿಂದ ನಡೀತದೆ. ಮತ್ತು ಅದು ದುರ್ಗೆ ಅಂತೇಳಿ ಅವಳು, ಆ ಕಡೆ ದುರ್ಗೆ. ಇವರಿಬ್ಬರು ಈ ಕ್ಷೇತ್ರಕ್ಕೆ ಮೊದಲ ಬಾರಿ ಕಾಲಿಟ್ಟ ಮೇಲೆ ಇದು ಸಿದ್ಧಿ ಕ್ಷೇತ್ರವಾಗಿ ಭಾಳ ಪ್ರಸಿದ್ಧಿ ಹೊಂದಿದೆ ಇವೆರಡು ಹಸುಗಳಿಂದಾನೆ. ಇಷ್ಟೊಂದು ಹಸು ಇವೆರಡು, ಮೊದಲಿಗೆ ಇವೆರಡು, ತದನಂತರ ಇವು ನೂರಾರು ಹಸುಗಳು, ನೂರಾರು ಜನ ಪ್ರತಿ ವರ್ಷ ಕರು ಬಂದಂಥ ಕರುಗಳು ನಾವೇನು ಮಾಡ್ತೀವಿ, ಅವ್ರು ಯಾರು ಕೇಳ್ತಾರೋ ಅವ್ರಿಗೆಲ್ಲನೂ ಕೊಡ್ತಾ ಇರ್ತೀವಿ. ಹೆಣ್ಣು ಕರುಗಳು ಮಾತ್ರ ಎಲ್ಲರಿಗೂ ಕೊಡ್ತಾ ಈ ಕ್ಷೇತ್ರದಲ್ಲಿ ನಾವು ಗೋಶಾಲೆ ಪ್ರಾರಂಭ ಮಾಡಿದ್ಮೇಲೆ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲರ ಮನೆಗಳಲ್ಲೂ ಹಸುಗಳು ಇಟ್ಕೊಂಡಿದ್ದಾರೆ. ಮತ್ತು ಕ್ರಾಸಿಂಗ್ಗೆ ಹಸು ಎತ್ತುಗಳಿರೋದಿಲ್ಲ. ನಮ್ಮ ಹಳ್ಳಿಕಾರು ಮತ್ತು ಗಿರ್ರು ಇದೆಲ್ಲ ಕ್ರಾಸಿಂಗು ಸಮೇತ ಇಲ್ಲಿಂದನೇ ಎಲ್ಲರೂ ಇದು ಮಾಡ್ಕೊಂಡು ಹೋಗ್ತಾರೆ. ಈ ಹಸು ಸಾಕಿದ್ರಿಂದ ಒಂದೇನು ಅಂದರೆ ಇದು ತುಂಬ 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 ನಮಗೆ ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಏನು ಕೇಳ್ಕೊಳ್ತಾರೆ, ಅಮ್ಮನವ್ರ ರೂಪದಲ್ಲಿ ಇವಳು ಅನ್ನಪೂರ್ಣೇಶ್ವರಿ, ಈ ಕಡೆ ದುರ್ಗೆ. ನಾವು ಚಾಮುಂಡಿ ಏನು ಪಾರ್ವತಿಯನ್ನು ಪೂಜೆ ಮಾಡ್ತೀವಿ, ಇವಳನ್ನ ಅಲ್ಲಿ ನೀವು ಮಧ್ಯಾಹ್ನ ಪೂಜೆಗೆ ಬರ್ತಾರೆ ನೋಡ್ಬೇಕು. ಅಲ್ಲಿಗೆ ಭಾಳ ವಿಜೃಂಭಣೆಯಿಂದ ಪೂಜೆಗೆ ಬಂದು ಪೂಜೆ ಮಾಡಿಸ್ಕೊಂಡು ಇದು ಇವರು ಕಾಲಿಟ್ಟ ಮೇಲೆ ಈ ನಮಗೆ ದುರ್ಗೆ ಮತ್ತು ಅನ್ನಪೂರ್ಣೇಶ್ವರಿ ಬಂದಮೇಲೆ ಈ ಕ್ಷೇತ್ರ ಭಾಳ ಸಿದ್ಧಿ ಕ್ಷೇತ್ರವಾಗಿ ಭಾಳ ತುಂಬ ಚೆನ್ನಾಗಿದೆ.
ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಭಕ್ತಾದಿಗಳಿಗೋಸ್ಕರ ಊಟದ ವ್ಯವಸ್ಥೆಯನ್ನು ಕೂಡ ಏರ್ಪಾಟು ಮಾಡಿದ್ದಾರೆ. ಹುಣ್ಣಿಮೆ ಮತ್ತು ಅಮಾವಾಸ್ಯದಲ್ಲಿ ಪೂಜೆ ನಡೆದರೆ ಪೂಜಾ ಕಾರ್ಯಕ್ರಮಕ್ಕೆ ಬರುವ ಭಕ್ತಾದಿಗಳಿಗೆ ಇದು ಊಟದ ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು.
ಆವಾಯ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಓಂ ಪ್ರಕೃತೇ ನಮಃ. ಓಂ ವಿಕೃತೇ ನಮಃ. ಓಂ ವಿದ್ಯಾಯ ನಮಃ. ಸರ್ವಭೂತೇತಪ್ರದಾಯ ನಮಃ. ಓಂ ಶುದ್ಧಾಯ ನಮಃ. ಓಂ ವಿಭೂತೇ ನಮಃ. ಪರಭ್ಯೇ ನಮಃ. ಪರಮಾತ್ಮಕಾಯ ನಮಃ. ಓಂ ವಾಚೇ ನಮಃ. ಪದ್ಮಾಲಯಾಯ ನಮಃ. ಪದ್ಮಾಯ ನಮಃ. ಓಂ ಶುಚಯೇ ನಮಃ. ಓಂ ಸ್ವಾಹಾಯ ನಮಃ. ಓಂ ಸುಧಾಯ ನಮಃ. ಓಂ ಸುಧಾಯ ನಮಃ. ಓಂ ಕನ್ಯಾಯ ನಮಃ. ಓಂ ಹಿರಣ್ಮಯೇ ನಮಃ. ಲಕ್ಷ್ಮೇ ನಮಃ. ಓಂ ಕೃಷ್ಣಾಯ ನಮಃ. ವಿದಾವತೇ ನಮಃ. ವಿದ್ಯೆ ನಮಃ. ವಿದ್ಯೆ ನಮಃ. ನಮಃ. ಓಂ ಸುಧಾಯ ನಮಃ. ಸುಧಾಯ ನಮಃ. ಪರಾಯ ನಮಃ. ಕಾಂತಾಯ ನಮಃ. ರಾಮಾಯ ನಮಃ.
ದೊಡ್ಡಬಳ್ಳಾಪುರ ಮತ್ತು ಗೌರಿಬಿದನೂರಿನ ಸರಿಹದ್ದು ಗ್ರಾಮಗಳಿವು ಬಿಕ್ಲಲ್ಲಿ ಅನ್ನೋದು. ಇಲ್ಲಿ ಸರ್ವ ದೇವತೆಗಳಿರ್ತಕ್ಕಂಥ ಯೋಗ ಮುನೀಶ್ವರ ದೇವಸ್ಥಾನ ಇದೆ. ನಾವೇನು ನಮ್ಮ ಹಿಂದ್ಗಡೆ ಶಿವ ಪಾರ್ವತಿ ಕಾಣಿಸ್ತಾ ಇದ್ದಾರೆ. ಎಲ್ಲ ದೇವಾನುದೇವತೆಗಳು ಕೂಡ ಇಲ್ಲಿ ನೆಲೆಸಿದ್ದಾರೆ. ಇದನ್ನು ಮಂಜುನಾಥ ಅಂತೇಳಿ ಅವರು ಅಭಿವೃದ್ಧಿಪಡಿಸಿದ್ದಾರೆ ದೇವಸ್ಥಾನವನ್ನು.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆಗಳು ನಡೆಸ್ತಾರೆ ಇಲ್ಲಿ. ತುಂಬ ತುಂಬ ಹೆಚ್ಚಿನ ಸಂಖ್ಯೆ ದೇವರುಗಳಿರ್ತಕ್ಕಂಥ ಕ್ಷೇತ್ರ ಯೋಗ ಮುನೇಶ್ವರ ಸ್ವಾಮಿ ದೇವಸ್ಥಾನ. ನೀವು ಯಾವಾಗನ್ನ ಬರಬೇಕಾದ್ರೆ ದೊಡ್ಡಬಳ್ಳಾಪುರ ತಾಲೂಕು ಜಕ್ಕಲಮಡುಗು ಹತ್ರ ಬರುತ್ತೆ ಇದು. ಜಕ್ಕಲಮಡುಗುವಿಂದ ಮಂಚೇನಹಳ್ಳಿಗೆ ಹೋಗ್ತಾ ಬಿಕ್ಲಲ್ಲಿ ಅಂತ ಹೇಳಿದ್ರೆ ಯಾರು ಬೇಕಾದ್ರೆ ಬೋರ್ಡುಗಳೈತೆ ಬಿಕ್ಕಲಹಳ್ಳಿ ಕ್ಷೇತ್ರಕ್ಕೆ ದಾರಿ ಅಂತ. ಎಲ್ಲ ಬಿಕ್ಕಲಹಳ್ಳಿ ಕ್ಷೇತ್ರ ತುಂಬ ಸರ್ವಾನು ದೇವತೆಗಳು, ಯಾವ ದೇವ್ರು ಬೇಕಾದರೆ ಇಲ್ಲಿ ದರ್ಶನ ಪಡಿಬೋದು ಅಂತ ಡೆವಲಪ್ಮೆಂಟ್ ಮಾಡಿದ್ದಾರೆ. ಶಿವ ಪಾರ್ವತಿಯನ್ನು ನೋಡಿ, ಅಲ್ಲಿ ಶಿವಲಿಂಗ ಐತೆ, ಆ ಹಿಂದ್ಗಡೆ ಶಿವಲಿಂಗ ಕೂಡ ಇದೆ. ಶಿವ ಪಾರ್ವತಿ ತುಂಬ ಚೆನ್ನಾಗೈತೆ. ಒಂದು 25 ಅಡಿ ಐತೆ ಶಿವ ಪಾರ್ವತಿ. ಶಿವಾಗಂತೂ ಪಾರ್ವತಿ ವಿಗ್ರಹ ಒಂದು 2 ಅಡಿ ಒಂದು 2-3 ಅಡಿ ಸ್ವಲ್ಪ ಕಡಿಮೆ ಇರ್ತತೆ, ಡೌನ್ಗಿರುತ್ತೆ. ಶಿವಾಗಂತೂ ಪಾರ್ವತಿ ವಿಗ್ರಹ ಸ್ವಲ್ಪ ಚಿಕ್ಕದಾಗೈತೆ, ತುಂಬ ಚೆನ್ನಾಗೈತೆ ದೇವರು. ಇದು ಇಲ್ಲಿ ಮಾತ್ರ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತವೆ. ಇಲ್ಲಿ ಮಂಜುನಾಥ್ ಅವರು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಇದು ಯೋಗ ಮುನೇಶ್ವರ ದೇವಸ್ಥಾನ, ಯೋಗ ಮುನೇಶ್ವರ ಕ್ಷೇತ್ರ ಅಂತ. ಯಾವಾಗ ಬಂದರೆ ಬರ್ಬೋದು. ನಾನು ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಬರೆದಿದ್ದೀನಿ ನೋಡಿರಿ.